ಹಾಯ್ ಎಲ್ರಿಗೂ, ಎಲ್ಲರೂ ಏನು ಮಾಡ್ತಾಯಿದ್ದೀರಾ? ಇದು ಮಂಗಳವಾರದ ನೈಟ್ ವಿಡಿಯೋ, ಬುಧವಾರ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಏನು ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಇದ್ದೀರಾ? ಅಡುಗೆಗೆ ಏನಪ್ಪ ಮಾಡಲಿ ಅಂತ ತಲೆ ಕೆಡಿಸ್ಕೊಂಡು ಒಂದು 4 ಮೊಟ್ಟೆ ತಂದು ಎಗ್ ಬಿರಿಯಾನಿ ಮಾಡೋಣ ಸಿಂಪಲ್ಲಾಗಿ ಅಂದ್ಬಿಟ್ಟು ಅರ್ಜೆಂಟಲ್ಲಿ ಮಾಡ್ಕೊತಾ ಇದ್ದೀನಿ. ನನ್ನ ಮನೇಲಿ ಊಟಕ್ಕೆ, ತಿಂಡಿಗೆ, ಮಧ್ಯಾಹ್ನ ಊಟಕ್ಕೆ ಏನು ಮಾಡೋದು ಅಂತ ತಲೆ ಕೆಡಿಸ್ಕೊಳ್ಳೋದೇ ಆಗುತ್ತೆ ದಿನ. ಅಭಿ, ನಿನಗೆ ಯಾವ ಅಡುಗೆ ಮಾಡಿದ್ರು ಇಷ್ಟ ಆಗುತ್ತೆ? ಏನು ಮಾಡಿದ್ರು ಅದ ಇದ ಇದ ಅದ ಅಂತ ಹೇಳ್ತೀಯಲ್ಲ, ನಿಂಗೆ ಯಾವ ಅಡುಗೆ ಇಷ್ಟ ಆಗುತ್ತೆ?
ನನಗೆ ಒಣಮೆಣ್ಸಿನ್ಕಾಯಿ ಗೊಜ್ಜು, ಮುದ್ದೆ ಅಷ್ಟೇ.
ಯಾರಾದರೂ ಚಿಕನ್ ಮಾಡಿಕೊಟ್ರೆ ಸಾಕಪ್ಪ ಅಂತ ಕಾಯ್ತಾ ಇರ್ತಾರೆ. ನಮ್ಮ ಮನೇಲಿ ಹಂಗಿಲ್ಲ, ಏನಾದರೂ ಮಾಡು, ಸ್ಪೆಷಲಾಗಿ ಏನಾದರೂ ಮಾಡು, ಅವೆಲ್ಲ ಇಂಟ್ರೆಸ್ಟೇ ಇಲ್ಲ.
ಬೆಂಡೆಕಾಯಿ ಗೊಜ್ಜು.
ಒಣಮೆಣ್ಸಿನ್ಕಾಯಿ ಗೊಜ್ಜು, ಬೆಂಡೆಕಾಯಿ ಗೊಜ್ಜು, ಆಮೇಲೆ ಬದನೆಕಾಯಿ ಬಜ್ಜಿ ಮಾಡಿಕೊಟ್ಬಿಡು, ತಿಂದ್ಕೊಂಡು ಆರಾಮಾಗಿ ಇದ್ಬಿಡೋದು ಅಷ್ಟೇ. ಅಯ್ಯೋ ರಾಮ, ಇವರಿಂದ ನಾವು ಏನೂ ತಿನ್ನೋಕ್ಕಾಗಲ್ಲ. ಹೋಗ್ಲಿ ವೀಡಿಯೋ ಮಾಡ್ತೀನಿ, ಫೋನ್ ಹಿಡ್ಕೊಂಡ್ರು ಹಿಡ್ಕೊಳ್ಳಲ್ಲ, ಒಂದೇ ಕೈಯಲ್ಲಿ ನಾನು ಎಲ್ಲನೂ ಮಾಡಬೇಕು ನೋಡು. ಒಂದೇ ಕೈಯಲ್ಲಿ ಮೊಟ್ಟೆ ಸುಲ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ ನಾನು, ಹೆಂಗಿದೆ? ಅಯ್ಯೋ, ಯಾಕೆ ವೀಡಿಯೋ ಮಾಡೋಕ್ಕೆ ಬರಲ್ಲ? ಕ್ಯಾಮ್ರಾ ಹಿಡ್ಕೊಂಡ್ರು ಏನಕ್ಕೆ ಹಿಡ್ಕೊಳ್ಳಲ್ಲ ನೀನು?
Not interest.
ನಿನಗೆ ಇಂಟ್ರೆಸ್ಟ್ ಬೇಡಪ್ಪ, ನೀನು ಕ್ಯಾಮ್ರಾ ಮುಂದೆ ಬರಬೇಡ, ನನ್ನ ತೋರಿಸು ಕ್ಯಾಮ್ರಾದಲ್ಲಿ ಅಂದರೆ ಯಾಕೆ ತೋರಿಸಲ್ಲ ನೀನು?
ನಾನು ಹಿಡ್ಕೊಳ್ಳಲ್ಲ, ನೀನು ಮಾಡೋ ನೀನು ಮಾಡ್ಕ, ನನಗೇನು ಹೇಳ್ತೀಯ?
ನಿನ್ನ ಅಜ್ಜಿ. ಮೊಟ್ಟೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಯಲ್ಲಿ ಅಂತ ಹಾಕಿದ್ರೆ ಎಣ್ಣೆ ಫುಲ್ಲು ಕಾದಾಗ್ಬಿಟ್ಟಿತ್ತು. ಅದಕ್ಕೆ ಎಣ್ಣೆ ಆಫ್ ಮಾಡಿಬಿಟ್ಟು ಮೊಟ್ಟೆನ ಹಂಗೆ ಫ್ರೈ ಮಾಡಿಕೊಂಡು ಇಡ್ತಾಯಿದ್ದೀನಿ ಸೈಡಲ್ಲಿ. ಅಷ್ಟರಲ್ಲಿ ಇಲ್ಲಿ ಎಲ್ಲ ರೆಡಿಯಾಗಿತ್ತು. ಅಕ್ಕಿ ಹಾಕ್ಬಿಟ್ಟು, ಪುದೀನ ಕೊತ್ತಂಬರಿ ಹಾಕ್ಬಿಟ್ಟು, ಮೊಟ್ಟೆ ಹಾಕ್ಬಿಟ್ಟು ಕುಕ್ಕರ್ನ ಮುಚ್ಚಿಬಿಟ್ಟೆ. 2 ವಿಸಿಲ್ ಹಾಕಿದ್ರೆ ನಮ್ಮದು ಎಗ್ ಬಿರಿಯಾನಿ ರೆಡಿ.
ಡಬ್ಬ ಬಿರಿಯಾನಿ ರೆಡಿ.
ತಿನ್ನುವಾಗ ಹಂಗೆ ತಿಂತೀಯಲ್ಲ?
ಹ್ಞೂ, ಇದು ಇಲ್ಲ ಅಂತ ತಿನ್ಬೇಕಷ್ಟೇ.
ಹಾಂ, ಅಷ್ಟು ಕೆಟ್ಟದಾಗಿರುತ್ತಾ ನಾನು ಮಾಡೋ ಅಡುಗೆ?
ನನಗೆ ಹೇಳೋದು ನಾ ಕೆಟ್ಟದಾಗಿರುತ್ತೆ ಅಂತ.
ಮತ್ತೆ ನಿನಗೆ ಒಟ್ಟಿನಲ್ಲಿ ಏನಂದರೆ ಮಸಾಲೆದು ನಿನಗೆ ತಿನ್ನೋದಕ್ಕೆ ಇಂಟ್ರೆಸ್ಟ್ ಇಲ್ಲ ಅಲ್ವಾ?
ಹೌದು ಹುಲಿಯ,
ನನಗನ್ಸೋ ಪ್ರಕಾರ ನಿನಗೆ ಮಸಾಲೆ ಐಟಮು ಜಾಸ್ತಿ ಇಂಟ್ರೆಸ್ಟ್ ಬರಲ್ಲ ಅಂತ.
ಹೌದು ಹುಲಿಯ,
ಮತ್ತು ಆದರೂ ತಿಂತೀಯ, ತಿನ್ನಬೇಕಲ್ಲ ಅಂತ.
ವಿಧಿ ಇಲ್ಲ. ಹ್ಞೂ,
ಇವ್ರಿಗೆ ಇಷ್ಟ ಇಲ್ಲ ಅಂದ್ರೇನು, ನಮಗಿಷ್ಟ ಅಲ್ಲ, ನಾವು ಚೆನ್ನಾಗಿ ಬ್ಯಾಟಿಂಗ್ ಮಾಡೋದಷ್ಟೇ. ಎಲ್ಲ ಮುಗೀತು. ಇವಾಗ ಪಾತ್ರೆ ತೊಳೆದಿಟ್ಟು ಸಿಂಕೆಲ್ಲ ಕ್ಲೀನ್ ಮಾಡಿ ನೈಟೇ ಎಲ್ಲ ಕಿಚನ್ ಅಡುಗೆ ಮನೆ ಕ್ಲೀನಾಗಿದ್ದರೆ ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಹೋದರೆ ಒಂದು ಫ್ರೆಶ್ ಮೂಡಿರುತ್ತೆ. ಇಲ್ಲ ಅಂದರೆ
ಅದು 11 ಗಂಟೆಗೆ ಅಡುಗೆ ರೂಮ್ಗೆ ಹೋಗೋದು.
ಎದ್ದೊಳೋದು ಲೇಟು. ಅದಕ್ಕೆ ಎಲ್ಲ ನೈಟೇ ಕ್ಲೀನ್ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಟೀ ಮಾಡ್ಕೊಂಡು ಕುಡಿದು ತಿಂಡಿ ಮಾಡೋಕ್ಕೆ ಎಲ್ಲ ಮೂಡ್ ಚೆನ್ನಾಗಿರುತ್ತೆ. ಇಲ್ಲ ಪಾತ್ರೆ ಏನಾದರೂ ಇತ್ತು ಅಂದರೆ ಯಾವ ಕೆಲಸ ಮಾಡೋಕ್ಕೂ ಇಂಟ್ರೆಸ್ಟ್ ಬರೋಲ್ಲ. ಮತ್ತು ಇಲ್ಲಿ ಲಿಕ್ವಿಡ್ ಹಾಕಿ ಸ್ಟವ್ವು ಕೂಡ ಕ್ಲೀನ್ ಮಾಡಿಬಿಟ್ಟು ನೈಟೇ ಎಲ್ಲ ಮಾಡಿ ಇಟ್ಬಿಟ್ರೆ ಅಡುಗೆ ಮನೆ ನೀಟಾಗಿದ್ರೇ ಒಂಥರ ಏನೋ ನೆಮ್ಮದಿ ಇರುತ್ತೆ. ನೈಟ್ ಮಲ್ಕೊಳ್ಳೋಕ್ಕೂ ಬೆಳಗ್ಗೆ ಎದ್ದು ಅಡುಗೆ ಮನೆಗೆ ಬರೋದಕ್ಕೂ ಒಂಥರ ನೆಮ್ಮದಿ ಇರುತ್ತೆ ಅಲ್ವನಾ?
ಹಾಂ.
ಬೆಳಗ್ಗೆ ಏನಕ್ಕೆ ಲೇಟಾಗಿ ಎದ್ದೇಳೋದು ಅಂದರೆ ನೈಟ್ ಮಲ್ಕೊಳ್ಳೋದೇ ಲೇಟಾಗುತ್ತೆ, 12 ಗಂಟೆ 1 ಗಂಟೆ ಆಗುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದೇಳೋದು ಲೇಟಾಗುತ್ತೆ. ಎಲ್ಲ ಕೆಲಸ ಮುಗಿದ್ಮೇಲೆ ಮುಖ ತೊಳ್ಕೊಂಡು ಫ್ರೆಶ್ಶಾಗಿ ನೈಟು ಮುಖ ತೊಳ್ಕೊಂಡು ಆಮೇಲೆ ಏನು ಮಾಡೋದು ಬೇ
ಗೊತ್ತಿಲ್ಲ.
ಗೊತ್ತಿಲ್ಲ. ಮುಖ ತೊಳ್ಕೊಂಡ್ಮೇಲೆ ಮುಖ ಒರೆಸ್ಕೊತಾರೆ. ಮುಖ ಒರೆಸ್ಕೊಂಡು ನೈಟ್ ಕ್ರೀಮ್ ಹಚ್ಕೊಂಡು ಮತ್ತು ಡಾಕ್ಟ್ರು ಕೊಟ್ಟಿರೋದು ತಲೆಗೆ ಸಿರಮ್ ಹಾಕ್ಕೊಂಡು, ಲಿಪ್ ಕೇರ್ ಹಾಕೋದೇ ಮರ್ತುಬಿಟ್ಟೆ. ತುಟಿಗೆ ಲಿಪ್ ಕೇರ್ ಹಾಕ್ಕೊಂಡು ತಲೆಗೆ ಡಾಕ್ಟರ್ ಕೊಟ್ಟಿರೋ ಸಿರಮ್ ಹಾಕ್ಕೊಂಡು.
ಮನೆ ಕೇಳೋದು. ಎಲ್ಲ ಎದ್ಮೇಲೆ ಹಾಕ್ಯಂಡ್ರೆ ಇವರು ಮೇಡಮ್ ಅವ್ರು ಮನಿಕಂಡಾಗ ಹಾಕ್ಯಂಡು ಮನೆ ಕೇಳೋದು.
ಹೇ, ನೈಟಲ್ಲೂ ಹಾಕ್ಬೇಕು ಕಣೋ. ನೈಟಲ್ಲೂ ಸ್ಕಿನ್ ಕೇರ್ ಮಾಡ್ತಾರೆ, ನಿಂಗೆ ಗೊತ್ತಿಲ್ವಾ? ಹೇರ್ ಕೇರು ಸ್ಕಿನ್ ಕೇರ್ ಮಾಡ್ಕೊಂಡೇ ಮಲ್ಕೊಳ್ಳೋದು. ಬಟ್ ನಾವೇನು ಮಾಡ್ತಿರ್ಲಿಲ್ಲ, ಡಾಕ್ಟರ್ ಕೊಟ್ಟಿರೋದಕ್ಕೋಸ್ಕರ ಹಾಕ್ಕೊಳ್ಳೋದಷ್ಟೇ, ಬೇರೇನಿಲ್ಲ.
ಎಲ್ಲ ಪಾಯ್ಸನ್.
ಉಫ್, ತುಂಬ ಸೆಕೆ ಆಯಿತು. ಓಕೆ, ಬಾಯ್. <laughs> ಮಾತಾಡಲ್ಲ.